ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಸಮಸ್ತ ನಾಡಿನ ಜನತೆಗೆ ಹಾಗೂ G Tv News Kannada ದ ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಗಡಿಯ ಆರ‍್ಯ ವೈಶ್ಯ ಮಹಿಳಾ ಮಂಡಳಿ ವತಿಯಿಂದ ಅಧ್ಯಕ್ಷೆ ಮೀರಾ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಪಟ್ಟಣದ ಕನ್ನಿಕಾ ಮಹಲ್ನಲ್ಲಿ ಅದ್ದೂರಿ ಗಜಗೌರಿ ಉತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಸಮಾಜದ ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಗಜಗೌರಿ ವ್ರತದ ಪೂಜೆಯಲ್ಲಿ ಪಾಲ್ಗೊಂಡು ಪೂಜೆಯನ್ನು ಸಲ್ಲಿಸಿದರು.
ತಾಪದೇ ವೇದಾರಿಣ್ಯೇ ನಮಃ, ತಾಪತ್ರಯದೇ ನಮಃ, ಹರೀಂದ್ರಚಕ್ರಧಾರಿಯೇ ನಮಃ, ಮಂಜರಿ ಕುಲಚಕ್ರವೇ ನಮಃ, ಶಿವಕರಧಾರಿಣ್ಯೇ ನಮಃ, ಗಜಾಮಯುಧೇ ನಮಃ, ಕಲೆ ಮಾಂಗಲ್ಯಸೂತ್ರಾಯೇ ನಮಃ, ಕೈವೇ ಯಾಲತೆ ನಮಃ, ಕ್ಷಣಕಂಕಣಯುಕ್ತಾಯೇ ನಮಃ, ಪುಷ್ಪಾಲಂಕೃತಾಯೇ ನಮಃ, ಅಭೀತಿಮುದ್ರಾಯೇ ನಮಃ, ಲೀಲಾಪದವೃತೆ ನಮಃ ನಮಃ, ಸರ್ವಾಭರಣಶೀಲಾಯೇ ನಮಃ, ಸವಾಲೃತವೇದಸೇ ನಮಃ, ವಿಷ್ಣುಪತ್ನೇ ನಮಃ, ವೇದಮಾತ್ರೇ ನಮಃ, ಸ್ವಚ್ಛಶೃಂಗಕೃತೆ ನಮಃ, ಮಂದಹಾಸಮನೋಜ್ಞಾಯೇ ನಮಃ, ಮಂತ್ರತತ್ವವಿದೇ ನಮಃ, ಸೃಷ್ಟಿಶಕ್ತೇ ನಮಃ, ಶಾಂತಿಲಕ್ಷ್ಮೇ ನಮಃ, ಕಾಯಿಕಾಯೇ ನಮಃ, ಬ್ರಾಹ್ಮಣ್ಯೇ ನಮಃ, ಯೋಗಚಾರ್ಯಾರುಣಾಯೇ ನಮಃ, ಲಸಿಕಾಯೇ ನಮಃ, ದತ್ತಮಾಮಾಂಗಸಂಸ್ಥಾಯೇ ನಮಃ, ಜಗತ್ಪಿತೃವೇ ನಮಃ, ಶುಭಾಯೇ ನಮಃ, ಸಾರಸರ್ವಾಂಗಿನ್ಯೇ ನಮಃ, ಚಂದ್ರಾಖ್ಯಾಯೇ ನಮಃ, ದುರ್ವಾವಕ್ಷೋವಕ್ಷರ್ಯೇ ನಮಃ, ಸಾರುತ್ತವೇ ನಮಃ, ಪತ್ನಿದಾಯೇ ನಮಃ, ಕ್ರೋಧಸ್ಥಾಯೇ ನಮಃ, ಪುತ್ರದಾಯೇ ನಮಃ, ವಂಶವೃದ್ಧಿಕೃತೆ ನಮಃ, ಋಗ್ಗೀತಾಯೇ ನಮಃ, ಸರ್ವಕಾಮಪುರಾಣಾಯ ನಮಃ, ಕಂಠಸ್ಥಿತಾಯೇ ನಮಃ, ಆರಾಧ್ಯಪುತ್ರೇ ನಮಃ, ಪ್ರಭಾತಿಸಂಯೋಗೇ ನಮಃ. ಓಂ ಗಾಯಿಕಾಯೇ ನಮಃ, ವೃಷಾತ್ಮಂದ್ರಿಯಾಯೇ ನಮಃ, ಮೃಗಾಕರ್ಯಾಯೇ ನಮಃ, ರೌದ್ರೇ ನಮಃ, ಜಂಬಾದ್ರವಿದಾಹಿನ್ಯೇ ನಮಃ, ಜಂಬಾದ್ರಕೃತೆ ನಮಃ, ದತ್ತಾಂಗ ಸಂಸ್ಥಿತಾಯೇ ನಮಃ, ವೈಷ್ಣವೇ ನಮಃ, ಇಂದ್ರರಾಧಿಕೃತಾಯೇ ನಮಃ, ದೇವಪ್ರತಿಕೃತೆ ನಮಃ, ದೋಷಾಕೃತಾತ್ರೇ ನಮಃ, ಲೋಕಮಾತ್ರೇ ನಮಃ, ಸರ್ವಸಿದ್ಧಿಕೃತೆ ನಮಃ. ಶ್ರೀ ಗಜ ಗಜಗೌರಿ ದೇವತಾಭ್ಯೋ ನಮಃ. ಅನಘಾಲಕ್ಷ್ಮಿ ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ. ಅತ ದಶಾಂಗಮಿತಿ ಧೂಪಂ.
సాంబ్రాణి కడ్డీలు తీసుకోండమ్మా. సాంబ్రాణి కడ్డీలు దీపాలకు ఒకసారి నూనె వేయండి. దీపాలు చూడండి. పూలు అక్షతలు తీసుకోండి. ఒక చుక్క నీళ్లు వేసుకోండి.
వాద్యం. శ్రీ గజగౌరీ దేవతాయై నమః. దివ్యధూపమాగ్రాపయామి. ధూపానంతరం मध्ये ఒక ముద్ద నీళ్లు విడేసి ఆచమనం సమర్పయామి. ఆచమనానంతరం పూలు అక్షతలు పంచేసి పరిమళ పత్రపుష్పాణి సమర్పయామి. మంగళం దీపం త్రైలోక్యం ప్రవిరామః. భక్త్యా దీపం ప్రయచ్ఛామి దేవాయ పరమాత్మనే. త్రాహి మాం నరకాద్ఘోరా దివ్యజ్యోతే నమోస్తుతే. మూడొత్తలార్తమ్మ, మూడొత్తలార్తి, త్రయార్తి, బిల్వార్తి, త్రయార్తి. ఓం అఘోరేభ్యో దఘోరేభ్యో ఘోరఘోరతరేభ్యః సర్వేభ్యః సర్వసర్వేభ్యో నమస్తే అస్తు రుద్రరూపేభ్యః. త్రీణి త్రీణి వై దేవానాముర్ధాని త్రీణి ఛందాగుంసి త్రీణి భవనాని త్రైవే లోకాః పృథివ్యామేవ తద్వీర్యః ఏషు లోకేషు ప్రతిష్టతి. శ్రీ గజగౌరీ దేవతాయి. పంచహోదా భవద పంచహోదా వైనా వైజః తం వా ఏన పంచహోదకం దదా పంచహోదేత్యాచక్షతే పరోక్షేణ పరోక్ష ప్రియా ఇవ హి దేవా ఆత్మన్నాత్మన్నిత్యామంత్రయా. శ్రీ గజగౌరీ దేవతాయై నమః. అంజహార్తి దీపం దర్శయామి. కర్పూర దీపాంతరం ఆచమనీయం సమర్పయామి. అగమ్యో దానేతి ఏకదా బ్రహ్మణముపహరతి ఏకదైవ యజమానాయ ఏజానదాని. శ్రీ గజగౌరీ దేవతా పాదారవిందములకు గోవింద. పూలు అక్షతలు తీసుకోండమ్మా. రాజాదిరాజాయ ప్రతిజ్ఞ సాహినే నమో వెంవై శ్రవణాయ కుర్మహే తమే కామాకామకామాయ ముఖ్యం కామేశ్వరో వై శ్రవణో దదాతు కుబేరాయ వై శ్రవణాయ మహారాజాయ నమః. ప్రదక్షిణ చేయండి, అన్యథా శరణం నాస్తి ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಜಗದೀಶ್ವರಿ ರಕ್ಷ ರಕ್ಷೋ ಪರಮೇಶ್ವರಿ. ಶ್ರೀ ಶ್ರೀ ಗಜಗೌರಿ ದೇವತಾನುಗ್ರಹ ಪ್ರಸಾದ ಫಲ ಸಿದ್ಧಿರಸ್ತು. ಶ್ರೀ ಗಜಗೌರಿ ಮಾತಾ ಕಿ, ಶ್ರೀ ಗಜಗೌರಿ ಮಾತಾ ಕಿ, ಶ್ರೀ ಗಜಗೌರಿ ಮಾತಾ ಕಿ. ఆర్చేయండమ్మా.
ಸಜ್ಜನ ಬಂಧುಗಳಾದ ಆರ್ಯವೈಶ್ಯ ಮಹಿಳಾ ಮಂಡಳಿಯ ಎಲ್ಲ ಮಾತೆಯರ ಪಾದಕ್ಕೆ ಶರಣು ಸಮರ್ಪಿಸಿ, ಚಾರಿತ್ರಿಕ ಮಾಗಡಿಯಲ್ಲಿ ಗಜಗೌರಿ ವ್ರತವನ್ನು ಆಚರಣೆ ಮಾಡೋದ್ರ ಮೂಲಕ ನಮ್ಮ ಪುರಾತನರು ನಂಬಿಕೊಂಡು ಬಂದಿದ್ದಂಥ ಸತ್ಯದ ಸಂದೇಶವನ್ನು ಸಾರೋದಕ್ಕೆ ತಾವು ಭಕ್ತಿಪೂರ್ವಕ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಹಮ್ಮಿಕೊಂಡಿದ್ದೀರಿ. ಮಾಗಡಿ ಅನ್ನೋದಕ್ಕೆ ತೆಲುಗಿನಲ್ಲಿ ಮಾದಿರಾ ಗಡಿ ಅಂತಲೂ ಇದೆ, ದಾಖಲೆ ಇದೆ. ಪಟ್ಟಣದಲ್ಲಿ ಬಹುಪಾಲು ವರ್ತಕ ಸಮುದಾಯ ಇರೋದ್ರಿಂದ ಮಾಗಡಿ ಅಂದರೆ ಮಾಂಡವ್ಯ ಮುನಿಗಳ ತವರೂರು, ಮಾಕುಟೀಪುರ, ಮಾದಿರಾ ಗಡಿ ಅಂತ ಹೇಳಿದ್ರು ಅನ್ನೋ ಸನ್ನಿವೇಶದಲ್ಲಿ ಇವತ್ತು ಲೋಕ ಕಲ್ಯಾಣಾರ್ಥವಾಗಿ ಗಜಗೌರಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀರಿ ತಾಯಿ. ತಮ್ಮ ಅನಿಸಿಕೆಗಳನ್ನು ಮಂಡಳಿಯ ಅಧ್ಯಕ್ಷರಾದಂಥ ಸಹೋದರಿ ಮೀರಾ ಶಿವಕುಮಾರ್ ತಂಡದವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಬೇಕಂತೇಳಿ ಮನವಿ ಮಾಡ್ತೀನಿ.
ಜೈ ವಾಸವಿ. ಲೋಕ ಕಲ್ಯಾಣಾರ್ಥಕವಾಗಿ ನಾವು ಆರ್ಯವೈಶ್ಯ ಮಹಿಳಾ ಮಂಡಳಿಯಿಂದ ನಾವು ಇವತ್ತು ಗಜಗೌರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಗಜಗೌರಿ ಪೂಜೆ ಅಂದರೆ ಗೌರಿ ಐರಾವತದ ಮೇಲೆ ಬರ್ತಾಳೆ. ಹೇಗೆ ಅಂದರೆ ಅವಳು ಕುಂತಿ ಮತ್ತು ದ್ರ ಗಾಂಧಾರಿ ಕೂಡ ಈ ಪೂಜೆಯನ್ನು ಮಾಡಿರ್ತಾರೆ. ಈ ಪೂಜೆಯನ್ನು ಮಾಡಬೇಕಾದ್ರೆ ಗಾಂಧಾರಿ ತನ್ನ ಸ್ವಾರ್ಥಕ್ಕೋಸ್ಕರ ತನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಕೇಳ್ಕೊತಾಳೆ. ಆದರೆ ಕುಂತಿದೇವಿ ತ ಕುಂತಿದೇವಿನ ಕರೆದಿರಲ್ಲ ಗಾಂಧಾರಿ. ಆ ಕುಂತಿದೇವಿ ತನ್ನ ಮಗಳ ಮಕ್ಕಳ ಹತ್ರ ಬೇಜಾರು ಮಾಡ್ಕೊಂಡಾಗ ಗಾಂಧ ಭೀಮಸೇನನು ನಾನು ಮಾಡಿಸ್ತೀನಮ್ಮ ಅಂತ ಮಾತು ಕೊಟ್ಟು ಅರ್ಜುನ ಭೀಮಸೇನರು ಕೃಷ್ಣನ ಸಹಾಯದಿಂದ ಇಂದ್ರನ ಅಧಿಪತ್ಯದಲ್ಲಿ ಐರಾವತ, ಕಾಮಧೇನು, ಕಲ್ಪವೃಕ್ಷಗಳನ್ನು ಭೂ ಭೂಮಿಗೆ ಇಳಿಸಿ ತಂದು ಆ ವೇದವ್ಯಾಸರು ಕುಂತಿಗೆ ಸೌಭಾಗ್ಯವನ್ನು ಕೊಡ್ತಾರೆ, ಪೂಜೆ ಮಾಡೋಕ್ಕೆ ಅಪ್ಪಣೆ ಕೊಡ್ತಾರೆ. ಹಾಗಾಗಿ ಅವಳು ಪೂಜೆಯನ್ನು ವಿಜ ವಿಜೃಂಭಣೆಯಿಂದ ಮಾಡಿ ಲೋಕ ಕಲ್ಯಾಣವಾಗಲಿ ಅಂತ ಅವಳು ಕೇಳ್ಕೊತಾಳೆ. ನಾವು ಇದು ಆರ್ಯವೈಶ್ಯ ಮಹಿಳಾ ಮಂಡಳಿಯಿಂದ ನಾಲ್ಕನೇ ಸತಿ ಗಜಗೌರಿ ಪೂಜೆಯನ್ನು ಮಾಡ್ತಾ ಇದ್ವಿ. ಎಂಬತ್ತಾರನೇ ಇಸ್ವಿಲಿ ಒಂದ್ಸತಿ, ತೊಂಬತ್ತೊಂದನೇ ಇಸ್ವಿಲಿ ಒಂದ್ಸತಿ, ಮತ್ತು ಎರಡು ಸಾವಿರದ ಇಸ್ವಿಲಿ ಒಂದ್ಸತಿ, ಈಗ ನಾಲ್ಕನೇ ಸತಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಾವು ಇವತ್ತು ಹದಿನಾರು ತಾರೀಕು ಮತ್ತು ಹದಿನೇಳನೇ ತಾರೀಕು ಮಾಡ್ತಾ ಇದ್ವಿ. ಇವತ್ತೇ ಯಾಕೆ ಮಾಡಬೇಕು ಅಂದರೆ, ಸೂರ್ಯನು ನಿನ್ನೆ ಸಂಕ್ರಮಣದಲ್ಲಿ ಸೂರ್ಯನು ಮಕರ ರಾಶಿಗೆ ಬರ್ತಾನೆ. ಇವತ್ತು ತುಂಬ ಪ್ರಾಶ ಪ್ರಾಶಸ್ತವಾದ ದಿನ ಇವತ್ತು. ಹಾಗಾಗಿ ಇವತ್ತು ಮಾಡ್ಬೋದು, ಮತ್ತೆ ಗೌರಿ ಹಬ್ಬದಲ್ಲಿ ಎಂಟನೇ ದಿನದಲ್ಲಿ, ಅಷ್ಟಮಿ ದಿನದಲ್ಲೂ ಮಾಡ್ಬೋದು. ನಮಗೆ ಇದು ಸೂಕ್ತ ಅನ್ನಿಸ್ತು, ನಮಗೆ ಅವಕಾಶ ಸಿಕ್ತು. ಹಾಗಾಗಿ ಎಲ್ಲರ ಅನುಮತಿ ಪಡೆದು, ನಮ್ಮ ದೊಡ್ಡವರ ಸಲಹೆಗಳನ್ನು ಪಡೆದು ನಾವು ಈ ಕಾ ಈ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಅದರ ಎಲ್ಲರ ಸಹಾಯ ಕೂಡ ಇದೆ. ಇಷ್ಟು ಹೇಳಿ
ಎಷ್ಟು ಜನ ಈ ಪ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ?
ಈ ಪೂಜೆಯಲ್ಲಿ ಅರವತ್ತೆರಡು ಜನ ಪಾಲ್ಗೊಂಡಿದ್ದೇವೆ.
ಏನೆಲ್ಲ ಕಾರ್ಯಕ್ರಮಗಳನ್ನು ಇಷ್ಟವರೆಗೂ ಮಾಡಿದ್ದೀರಾ? ಇಲ್ಲಿವರೆಗೂ ಏನು ಕಾರ್ಯಕ್ರಮಗಳನ್ನು ಮಾಡಿದ್ದೀರಾ?
ಇವಾಗ ಬೆಳಗ್ಗೆ ಗೋಪೂಜೆ ಮಾಡಿದ್ವಿ. ಅಂದ್ರೆ ನಿನ್ನೆಯಿಂದ ಶುರುವಾಯಿತು ಕಾರ್ಯಕ್ರಮ. ಆ ಗೌರಿನ ಗೌರಿ ಎಲ್ಲಿ ಮಾಡ್ತಿದ್ರೋ ಅಲ್ಲಿ ಹೋಗಿ ಪೂಜೆ ಮಾಡಿ ಅಲ್ಲಿಂದ ಗಜಗೌರಿಗಳನ್ನ ಚ ಛತ್ರಕ್ಕೆ ತಗೊಂಡ್ ಬಂದ್ವಿ. ಅದಾದ್ಮೇಲೆ ಸಂಜೆ ಐದು ಗಂಟೆಗೆ ಗಂಗೆಗೆ ಗುಂಡೆಯನ ಬಾವಿಯಾಗಿ ಅಲ್ಲಿ ಹೋಗಿ ಗಂಗೆ ಪೂಜೆಯನ್ನು ಮಾಡಿಕೊಂಡು ಅಲ್ಲಿಂದ ಛತ್ರಕ್ಕೆ ಬಂದು, ಕನಿಕಾ ಮಹಲ್ಗೆ ಬಂದು ಮೆರವಣಿಗೆಯಲ್ಲಿ ಛತ್ರಕ್ಕೆ ಬಂದು ಇದು ಚಪ್ಪರ ಪೂಜೆಯನ್ನು ಮಾಡಿ ನಿನ್ನೆ ಕಾರ್ಯಕ್ರಮವನ್ನು ಕ್ಲೋಸ್ ಮಾಡಿದ್ವಿ. ಇವತ್ತು ಬೆಳಗ್ಗೆ ಗೋಪೂಜೆಯಿಂದ ಕಾರ್ಯಕ್ರಮವನ್ನು ಶುರು ಮಾಡಿದ್ವಿ. ಗೋಪೂಜೆ, ನಾಂದಿ, ಪುಣ್ಯಾಹ ವಾಚನ ಮತ್ತು ನವಗ್ರಹ ಪೂಜೆ, ಗಣಪತಿ ಪೂಜೆ. ಅದಾದ್ಮೇಲೆ ಈಗ ಒಂದೊಂದಾಗಿ ಗಜಗೌರಿ ಪೂಜೆ ಶುರು ಮಾಡಿದ್ದಾರೆ. ಗಜಗೌರಿ ಪೂಜೆಯಲ್ಲಿ ಅಭಿಷೇಕ, ರುದ್ರ ಇದು ಶ್ರೀ ಸೂಕ್ತ ಅಭಿಷೇಕ ಅದನ್ನು ಮಾಡಿಸಿ ಒಂದೊಂದು ಈಗ ಮೂರನೇ ಗೌರಿ ಪೂಜೆಯನ್ನು ಮುಕ್ತಾಯಗೊಳಿಸಿದ್ದೇವೆ. ಈಗ ನಾಲ್ಕನೇ ಪೂಜೆಯನ್ನು ಶುರು ಮಾಡ್ತೀವಿ.
ಮತ್ತು ನಾಳೆ ಏನು ಮಾಡ್ತೀರಾ?
ನಾಳೆ ಒಂದು ಗೌರಿಗೆ ಪೂಜೆ, ಅಂದ್ರೆ ಇವತ್ತು ಒಂಬತ್ತು ಗೌರಿಗೂ ಪೂಜೆ ಮಾಡ್ತೀವಿ. ನಾಳೆ ಪುನಃ ಎಲ್ಲಾ ಗೌರಿಗಳಿಗೆ ಪೂಜೆ ಪುನಃ ಪೂಜೆ ಮಾಡಿ ಆ ಉದ್ಯಾಪನೆ, ಉಪಾಯದಾನ ಎಲ್ಲ ಮಾಡಿ ದಂಪತಿಗಳ ಪೂಜೆ ಮಾಡಿ ಹೋಮವನ್ನು ಶುರು ಮಾಡ್ತೀವಿ. ಹೋಮ ಹೋಮದಲ್ಲಿ ಗಜಗೌರಿ ಹೋಮ ಮತ್ತೆ ರುದ್ರ ಹೋಮ, ನವಗ್ರಹ ಹೋಮ, ನಮ್ಮ ತಾಯಿ ವಾಸವಿ ದೇವಿ ಆ ಕನ್ನಿಕಾ ಪರಮೇಶ್ವರಿಯ ಹೋಮ, ಪರಿವಾರದ ಹೋಮಗಳನ್ನು ಮಾಡ್ತೀವಿ.
ವ್ಯಾಸ ಮಹರ್ಷಿಗಳಿಂದ ರಚನೆಯಾದಂಥ ಮಹಾಭಾರತದಲ್ಲಿ ನಡೆದಂಥ ಘಟನೆಯನ್ನು ತಾವು ಪುನರ್ ಸೃಷ್ಟೀಕರಿಸಿದ್ರಿ. ಈ ಒಂದು ಗಜಗೌರಿ ಉತ್ಸವದ ಸಂದೇಶ, ಯಾವ ಅಕ್ಕ ತಂಗಿಯರು ಕೂಡ ಬಿಟ್ಟು ಪೂಜೆ ಮಾಡಬಾರ್ದು, ಧಾರ್ಮಿಕ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋದು ಎಲ್ಲ ಸಕಲ ಚರಾಚರ ಜೀವ ಜಂತುಗಳಿಗೆ ತಿಳಿಸ್ಕೊಡೋದಕ್ಕೆ ಮಾಡಿರ್ತಕ್ಕಂಥ ಆರ್ಯವೈಶ್ಯ ಮಹಿಳಾ ಮಂಡಳಿಗೆ, ಆರ್ಯವೈಶ್ಯ ಮಂಡಳಿಗೆ ಮತ್ತು ಯುವ ವಾಸವಿ ಯುವಜನ ಸಂಘಕ್ಕೆ ಹಾಗೂ ಎಲ್ಲ ಸಂಘಟನೆಗಳಿಗೆ ಹೃತ್ಪೂರ್ವಕವಾದಂಥ ವಂದನೆ, ಅಭಿನಂದನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.